ಓಕೆ, ಭಾರತದ ಸಂಬಂಧದ ಬಗ್ಗೆ ಮಾತಾಡ್ತಾ ಹೋಗೋಣ, ವ್ಯಾಪಾರ ವಹಿವಾಟು ಮತ್ತು ಇತರ ಸಂಬಂಧಗಳು.
ನೋಡಿ, ಟೂ ತೌಸಂಡ್ ಫಿಫ್ಟೀನಲ್ಲಿ Donald Trump ಅಧ್ಯಕ್ಷರಾಗಿ ಬಂದಾಗ ಭಾರತ ಅವರು ತಮ್ಮ ಚುನಾವಣಾ ಪ್ರಚಾರ ಭಾಷಣದಲ್ಲಿ ಮೊದಲು ಇನ್ನೂ ಪ್ರೈಮರೀಸ್ನಲ್ಲೇ ಹೇಳಿಬಿಟ್ರು, I am fan of Hinduism, I am fan of India. ಆ ಕಾರಣದಿಂದ ಇನ್ಫ್ಲೂಯೆನ್ಷಿಯಲ್ ಇಂಡಿಯನ್ ಡಯಾಸ್ಪೋರಾ ಏನಿತ್ತು ಅದು ದೊಡ್ಡ ಪ್ರಮಾಣದಲ್ಲಿ ಡೊನಾಲ್ಡ್ ಟ್ರಂಪ್ಗೆ ಬೆಂಬಲವನ್ನು ಎರಡು ಸಾವಿರದ ಹದಿನೈದರಲ್ಲೇ ಕೊಡ್ತು. Donald Trump ಅಧಿಕಾರಕ್ಕೆ ಬಂದ ಮೇಲೆ ಎರಡು ವಿಷಯಗಳು ಭಾರತದ ಸಂಬಂಧಗಳ ಬಗ್ಗೆ ನಡೆದಿವೆ. ಒಂದು, Indo U S strategic partnership ಏನಿದೆ ಅದು ಹೆಚ್ಚು ಸ್ಟ್ರಾಂಗ್ ಆಗಿದೆ ಅನ್ಡೌಟೆಡ್ಲಿ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನ್ಯೂಕ್ಲಿಯರ್ ಡೀಲ್ನ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಇಂಡಿಯಾ ಪೆಸಿಫಿಕ್ ರೀಜನ್ ಏನಿದೆ, ಸ್ಪೆಷಲಿ ಸೌತ್ ಚೈನಾ ಸಿ, ಅದು ಇಡೀ ವಿಶ್ವದಲ್ಲಿ ಒಂದು ಕಳವಳದ ಪ್ರದೇಶ ಅಂತ ಕರೀಲಾಗತ್ತೆ ಅದನ್ನು.
ಹ್ಮ್ ಹ್ಮ್
ಅಲ್ಲಿ ಕ್ವಾಡ್ ಮಾಡಲಾಯಿತು. ಇಂಡಿಯಾ, ಜಪಾನ್, ಆಸ್ಟ್ರೇಲಿಯಾ ಆ್ಯಂಡ್ ಅಮೇರಿಕಾದ ಒಂದು ಮೈತ್ರಿ ಕ್ವಾಡ್ ರೂಪದಲ್ಲಿ ಬಂತು. ಅದು that is anti China ಅನ್ನುವ ರೀತಿಯಲ್ಲೂ ಕೂಡ ನೋಡಲಾಗತ್ತೆ.
ಹ್ಮ್ ಹ್ಮ್
ಮತ್ತು ಪಾಕಿಸ್ತಾನದ ಬಗ್ಗೆ ಯಾವ ಒಂದು ಮಮಕಾರ ಅಮೇರಿಕನ್ ಎಸ್ಟಾಬ್ಲಿಷ್ಮೆಂಟ್ನಲ್ಲಿತ್ತು, ಅದು ಎರಡು ಸಾವಿರದ ಒಂದರ ನಂತರ ಹಂತ ಹಂತವಾಗಿ ಕಡಿಮೆ ಆಗ್ತಾ Donald Trump ಪಾಕಿಸ್ತಾನವನ್ನು ಒಂದು ರೀತಿ ನೆಗೆಟ್ ಮಾಡುವ ರೀತಿಯಲ್ಲೂ ಕೂಡ ತಮ್ಮ ಫಾರಿನ್ ಪಾಲಿಸಿಯನ್ನು ಮಾಡಿದರು.
ಹ್ಮ್ ಕಡಿಮೆ ಆಗಿದೆ.
ಭಾರತ ಮತ್ತು ಅಮೇರಿಕಾದ ಸ್ಟ್ರಾಟಜಿಕ್ ಸಂಬಂಧಗಳು ಹಿಂದೆ ಮೋದಿ ಮತ್ತು ಟ್ರಂಪ್ ಅವರ ಪರ್ಸ್ನಲ್ ಕೆಮಿಸ್ಟ್ರಿಯನ್ನು ಕೂಡ ನಾವು ನೋಡಿದ್ವಿ. ಇಲ್ಲಿ ಅಹಮದಾಬಾದ್ ಬಂದಾಗ ನಮಸ್ತೆ ಟ್ರಂಪ್ ಆಯಿತು, ಮೋದಿ ಅಮೇರಿಕಕ್ಕೆ ಹೋದಾಗ ಯಾವ ರೀತಿಯ ಆ ಕಾರಣದಿಂದ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ ಇನ್ನೂ ಗಟ್ಟಿಯಾಗ್ಬೋದು ಅಂತಿದೆ.
ಟ್ರಂಪ್ ಅಂತ, ಹೌಡಿ ಮೋದಿ ಅಂತ. ಹ್ಮ್
ಆದರೆ ಆತಂಕ ಇರೋದು ಟ್ರೇಡ್.
ಹ್ಮ್
ನೋಡಿ, ಅಮೇರಿಕ ಒಂದು ದೇಶ, ಭಾರತ ಕಡಿಮೆ ಆಮದು ಮಾಡುತ್ತೆ, ಜಾಸ್ತಿ ಎಕ್ಸ್ಪೋರ್ಟ್ ಮಾಡುತ್ತೆ.
ಹ್ಮ್
Export, we don't export manufacturing goods as such, but we give services to them.
hmm hmm hmm
ನೋಡಿ, ಈಗ ನಾವು ಬೆಂಗಳೂರಿನ ಟ್ಯಾಕ್ಸ್ ಕಲೆಕ್ಷನ್ ಬಗ್ಗೆ ನಮ್ಮ ಸರ್ಕಾರಗಳು ದೊಡ್ಡ ಮಟ್ಟದಲ್ಲಿ ಹೇಳ್ತೇವೆ. ಅದರ ಅತಿ ಹೆಚ್ಚು ನಾವು ಸರ್ವಿಸ್ ಎಕ್ಸ್ಪೋರ್ಟ್ ಮಾಡೋದು ಯಾರಿಗೆ? ಅಮೆರಿಕ ಮತ್ತು ಯುರೋಪಿಯನ್ ಕಂಪ್ನಿಗಳಿಗೆ ತಾನೇ.
ಹ್ಮ್ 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 ಹ್ಮ್
ನಾವು ಸಾಫ್ಟ್ವೇರ್ ಎಕ್ಸ್ಪೋರ್ಟ್ ಮಾಡ್ತೀವಲ್ವ. ಸೊ ಆ ದೃಷ್ಟಿಕೋನದಿಂದ ಈಗ ಅಮೆರಿಕ ಫಸ್ಟ್ ಡೊನಾಲ್ಡ್ ಟ್ರಂಪ್ರ ಪಾಲಿಸಿ ಏನಿದೆ, ಆ ಪಾಲಿಸಿ ಪ್ರಕಾರ ಅವ್ರು ಹೇಳಿದರು ನಾವು ಭಾರತಕ್ಕೆ ಜಾಸ್ತಿ ಇಂಪೋರ್ಟ್ ಡ್ಯೂಟಿಯನ್ನು ಹಾಕ್ತೀವಿ ಅಂತ. ನೀವು ಇಂಪೋರ್ಟ್ ಡ್ಯೂಟಿ ಹಾಕಿದ ತಕ್ಷಣ ಈಗ ಚೈನಾಗೆ ಹತ್ತು ಪರ್ಸೆಂಟ್ ಅನೌನ್ಸ್ ಮಾಡಿದ್ದಾರೆ, ಭಾರತ ಮತ್ತು ಯುರೋಪ್ಗೂ ಕೂಡ ನಾನು ಇಂಪೋರ್ಟ್ ಡ್ಯೂಟಿಯನ್ನು ಹಾಕ್ತೀನಿ ಅಂತಕ್ಕಂಥದ್ದು ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ ಇಂಪೋರ್ಟ್ ಡ್ಯೂಟಿ ಹಾಕಿದರೆ ಏನಾಗುತ್ತೆ ಅಂತಕ್ಕಂಥದ್ದು ಕೂಡ ಕಳೆದ ಬಾರಿ ಕೂಡ ಈ ಪ್ರಯತ್ನವನ್ನು Donald Trump ಮಾಡಿದರು.
ಹ್ಮ್ ಹೌದು. ಹ್ಮ್
ಬಟ್ ಭಾರತೀಯ ಕಂಪ್ನಿಗಳಲ್ಲಿ ಆ ಒಂದು ಆತಂಕ ನಿಶ್ಚಿತವಾಗಿದೆ. ಯಾಕಂದರೆ ಟ್ರೇಡ್ ಡೆಫಿಸಿಟ್ ನೆಗೆಟಿವ್ ಇದೆ. ನಾವು ಎಕ್ಸ್ಪೋರ್ಟ್ ಉಳಿದದ್ದೇ ಈಗ ಚೈನಾ ನಾವು ಇಂಪೋರ್ಟ್ ಜಾಸ್ತಿ ಮಾಡ್ಕೋತೀವಿ, ಎಕ್ಸ್ಪೋರ್ಟ್ ಕಡಿಮೆ ಮಾಡ್ತೀವಿ.
ಹ್ಮ್ ಹ್ಮ್
ಅಮೇರಿಕಕ್ಕೆ ನಾವು ಇಂಪೋರ್ಟ್ ಕಡಿಮೆ ಮಾಡ್ತೀವಿ, ಎಕ್ಸ್ಪೋರ್ಟ್ ಜಾಸ್ತಿ ಮಾಡ್ತೀವಿ. ಹೀಗಾಗಿ ನಿಶ್ಚಿತವಾಗಿ ಅಲ್ಲಿ ಅವರೇನಾದರೂ ಇಂಪೋರ್ಟ್ ಟ್ಯಾಕ್ಸಸನ್ನು ಏರಿಸಿದರೆ ಅಥವಾ ಈಗ ನೋಡಿ, ಚೈನಾ ಮೇಲೆ ನೀವು ಟೆನ್ ಪರ್ಸೆಂಟ್ ಟ್ಯಾಕ್ಸ್ ಹಾಕಿದಾಗ naturally can India become a manufacturing hub ಅಂತಕ್ಕಂಥ ಒಂದು ಅಪಾರ್ಚುನಿಟಿ ಕೂಡ ಇದೆ.
ಹೌದು,
ಇದರಲ್ಲಿ ಬರೀ ಥ್ರೆಟ್ ಇಲ್ಲ, ಇದರಲ್ಲಿ ಅಪಾರ್ಚುನಿಟಿ ಕೂಡ ಇದೆ. ಯಾಕಂದರೆ ನಾವು ಕನಸು ಕಾಣ್ತಾ ಇರೋದೇನು, ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ if we surpass China then we will be third global power.
Global power.
ಆ ದೃಷ್ಟಿಕೋನದಿಂದ ಚೈನಾ ಮೇಲೆ ಏನೊಂದು ಟ್ಯಾಕ್ಸ್, ಆದರೆ ನಿನ್ನೆ Donald Trump ಹೇಳಿದಾರೆ ನಾನು ನೂರು ದಿನದಲ್ಲಿ ಚೈನಾಕ್ಕೆ ಹೋಗಿ ಭೇಟಿ ಕೊಡ್ತೀನಿ ಅಂತಕ್ಕಂಥದ್ದು.
ಹ್ಞೂ
ಅಮೆರಿಕ ಚೈನಾದ ಸಂಬಂಧಗಳು ಪೋಸ್ಟ್ ಕರೋನಾ ಸಂದರ್ಭದಲ್ಲಿ ಒಂದು ರೀತಿಯ China, Russia, Iran axis of evil ಅಂತ ಕರೀಲಾಗತ್ತೆ.
ಹ್ಞೂ
ಇನ್ನೊಂದು ಕಡೆ ಅಮೇರಿಕಾ, ಇಂಡಿಯಾ, ಜಪಾನ್, ಆಸ್ಟ್ರೇಲಿಯಾದ ಮೈತ್ರಿಯ ಕಾರಣದಿಂದ ಕೂಡ ಚೈನಾ ಭಾರತದ ಬಗ್ಗೆ ಕೂಡ ಒಂದು ರೀತಿಯ ದೃಷ್ಟಿಕೋನದಿಂದ ನೋಡ್ತಾ ಇತ್ತು. ಆದರೆ ಈಗ Donald Trump ಒಂದು ಕಡೆ ಚೈನಾದ ಮೇಲೆ ನಾವು ಟ್ಯಾಕ್ಸು ಹಾಕ್ತೀವಿ ಅಂತ ಹೇಳ್ತಾರೆ, ನೂರು ದಿನದಲ್ಲಿ ಚೈನಾಕ್ಕೂ ಹೋಗ್ತೀವಿ ಅಂತ ಹೇಳಿದೆ.
ಮತ್ತೆ ಹೋಗ್ತೀವಿ.
ಸೊ ಆ ಪಾಲಿಸಿ ಏನಾಗುತ್ತೆ ನನಗನ್ಸುತ್ತೆ, ಒಂದು ಒಂದು ಆರು ತಿಂಗಳು ಕಾಯಬೇಕಾಗತ್ತೆ. Donald Trump ಪಾಲಿಸಿಯ ಇಂಪ್ಯಾಕ್ಟ್ ಏನು, ಕಾನ್ಸಿಕ್ವೆನ್ಸ್ ಏನು, ಭಾರತದ ಮೇಲೆ ಅದರ ಇಂಪ್ಯಾಕ್ಟ್ ಏನಾಗುತ್ತೆ, ನಿಶ್ಚಿತವಾಗಿ ಕಾಯಬೇಕಾಗತ್ತೆ.
ರೈಟ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.